Hello everyone, welcome back to my YouTube channel. ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಒಂದು ಗ್ರಾಮಿಂದನೂ ಹಿಡಿದು ಹದಿನೈದು ಗ್ರಾಮ್ ಒಳಗಡೆ ಮಾಡಿಸೋಂಥ ನೆಕ್ಲೆಸ್ನ ಡಿಸೈನ್ಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಇದು ಇವತ್ತು ಅವ್ರ ಅಂಗಡೀಲಿ ಮಾಡಿರೋಂಥ ಡಿಸೈನು ತುಂಬಾ ಚೆನ್ನಾಗಿದೆ. ಅಂದರೆ ಮುತ್ತು ಮತ್ತು ಗೋಲ್ಡು ಸೇರಿಸಿ ಮಾಡಿರೋಂಥ ಡಿಸೈನ್ ಇದು. ನೀವು ಇದನ್ನು ಮಾಡಿಸ್ಬೇಕು ಅಂದರೆ ನೀವು ಒಂದು ಹನ್ನೆರಡು ಹದಿಮೂರು ಗ್ರಾಮಲ್ಲಿ ಅಥವಾ ಹದಿನೈದು ಗ್ರಾಮಲ್ಲಿ ತುಂಬಾ ಚೆನ್ನಾಗಿ ಮಾಡಿಸ್ಕೋಬೋದು. ಇಲ್ಲಿ ಮುತ್ತನ್ನ ಹಾಕಿ ಪೊಣ್ಸಿದ್ದಾರೆ. ನೀವು ಅದ್ರ ಬದಲು ಗ್ರೀನ್ ಕಲರ್ ಬೀಡ್ಸು ಅಥವಾ ರೂಬಿ, ಇಲ್ಲಾಂದರೆ ನಲ್ಲಿಕಾಯಿ ಗುಂಡು ಈ ಥರ ಏನಾದರೂ ಮಾಡಿ ನೀವು ಮಾಡಿಸ್ಕೋಬೋದು. ರೆಡ್ ಕಲರ್ ಹಾಕಿ ಮಾಡಿಸಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಅಂದರೆ ನೀವು ಅಲ್ಲಿ ಕೇಳಿದ್ರೆ ಅವರೇ ಮಾಡಿಕೊಡ್ತಾರೆ. ಹಾಗೆ ನೋಡಿ, ನಾನು ಇವಾಗ ನೆಕ್ಸ್ಟು ತೋರಿಸ್ತಾ ಇರೋದೆಲ್ಲ ನಿಮಗೆ ಒಂದು ಒಂದು ಮೂರು ಗ್ರಾಮ್ ಒಳಗಡೆ ಇರೋಂಥದ್ದು, ನಾಲ್ಕು ಗ್ರಾಮು ಮತ್ತು ಒಂದು ಅಥವಾ ಎರಡು ಗ್ರಾಮಲ್ಲಿರೋಂಥದ್ದನ್ನ ತೋರಿಸ್ತಾ ಇದ್ದೀನಿ. ಬೇಕು ಅನ್ನೋರು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಅವ್ರಿಗೆ ಸೆಂಡ್ ಮಾಡಿದ್ರೆ ಅವ್ರು ನಿಮಗೆ ಮಾಡಿ ಕೊಡ್ತಾರೆ. ಅಥವಾ ಅವ್ರ ಹತ್ರ ರೆಡಿನೂ ಕೂಡ ಇರುತ್ತೆ, ನೀವು ತೊಗೋಬೋದು. ಹಾಗೆ ನೆಕ್ಸ್ಟ್ ತೋರಿಸ್ತಾ ಇರೋದೆಲ್ಲ ನೋಡಿ, ನಿಮಗೆ ಹದಿಮೂರು ಗ್ರಾಮು, ಎಂಟು ಗ್ರಾಮು, ಒಂಬತ್ತು ಗ್ರಾಮಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ವಿತ್ ಇಯರಿಂಗ್ಸ್ ಕೂಡ ಮಾಡಿದ್ದಾರೆ ಜೊತೆಗೆ. ನೀವು ಇಷ್ಟು ಸಿಂಪಲಾಗಿ ವೇರ್ ಮಾಡಿದ್ರೆ ಒಂದು ಮೈ ಮೈಸೂರು ಸಿಲ್ಕ್ ಸ್ಯಾರಿ ಆಗ್ಬೋದು ಅಥವಾ ಕಾಟನ್ ಸ್ಯಾರಿ ಆಗ್ಬೋದು, ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅಲ್ಲೇ ನಾನು ಗ್ರಾಮ್ಗಳು ಗ್ರಾಮ್ ಕೂಡ ಹಾಕ್ಬಿಟ್ಟಿದ್ದೀನಿ ನೋಡಿ. ನಿಮ್ಗೆ ಬೇಕಿದ್ದವರು ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಇದು ನಾಲ್ಕರಿಂದ ಆರು ಗ್ರಾಮ್ ಒಳಗಡೆ ಮಾಡಿರೋಂಥ ಸರಗಳು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ಡಿಸೈನ್ಗಳು ಇನ್ನೂ ಬೇಕು ಅಂದರೂ ಕೂಡ ನಂಗೊಂದು ಕಮೆಂಟ್ಸ್ ಹಾಕಿ, ನಾನು ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಇದು ಹನ್ನೆರಡು ಗ್ರಾಮಲ್ಲಿ ಮಾಡಿರೋ ಅಂಥದ್ದು, ಇವಾಗ ಹೊಸ್ದಾಗಿ ಮಾಡಿರೋದವರು. ಆ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಹಾಗೆ ನೆಕ್ಸ್ಟು ತೋರಿಸೋ ಅಂಥದ್ದೆಲ್ಲ ನಿಮಗೆ ಹದಿನೈದು ಗ್ರಾಮ್ ಒಳಗಡೆ ಇರೋಂಥದ್ದು, ಅಂದರೆ ಹತ್ತು ಗ್ರಾಮಿಂದ ಹದಿನೈದು ಗ್ರಾಮ್ ಒಳಗಡೆ ಇರೋಂಥ ನೆಕ್ಲೆಸ್ಗಳಿವು. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ತೆಗೆದು ಅವ್ರ ನಂಬರಿಗೆ ಸೆಂಡ್ ಮಾಡಿ, ಆವಾಗ ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. ಹಾಗೆ ಈ ಸರ ನೋಡಿ, ಹತ್ತು ಗ್ರಾಮಲ್ಲೇ ಈ ವಿತ್ ಇಯರಿಂಗ್ಸನ್ನು ಸೇರಿಸಿ ಮಾಡಿಸಿರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಚೋಕರ್ ಡಿಸೈನ್ ನೋಡಿ, ನೀವು ಇದಕ್ಕೆ ಯಾವ್ದು ಬೀಡ್ಸ್ ಬೇಕೋ ಅದನ್ನು ನೀವು ಎಕ್ಸ್ಚೇಂಜ್ ಮಾಡಿ ಕೂಡ ಹಾಕ್ಕೋಬೋದು. ಆ ಒಂದು ಐಡಿಯಾ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ಮಾಡಿರೋಂಥ ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಹಾಗೆ ಇದು ನೋಡಿ, ನಿಮಗೆ ಒಂದು ಗ್ರಾಮಲ್ಲೇ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಹಾಗೆ ನಾನು ಈ ಕೆಲವೊಂದು ಹೊಸ ಹೊಸ ಡಿಸೈನ್ಸ್ಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಮೂರು ಗ್ರಾಮಲ್ಲೇ ತುಂಬ ಚೆನ್ನಾಗಿ ಮಾಡಿಸ್ಕೋಬೋದು. ಹಾಗೆ ಈ ಡಿಸೈನ್ ನೋಡಿ, ಇವಾಗ ಅವ್ರು ಹೊಸ್ದಾಗಿ ಮಾಡಿರೋ ಅಂಥ ಡಿಸೈನ್ ಇದು. ಇದು ಅಷ್ಟೇ ನಿಮಗೆ ಒಂದು ಐದು ಗ್ರಾಮಲ್ಲಿ ಮಾಡಿಸ್ತೀವಿ ಅಂದರೆ ತುಂಬಾ ಚೆನ್ನಾಗಾಗತ್ತೆ, ಅಥವಾ ಮೂರು ಗ್ರಾಮಲ್ಲೂ ಕೂಡ ಮಾಡಿಸ್ಕೋಬೋದು.
ಈ ರೀತಿ ಹೊಸದಾಗಿ ಇವಾಗ ಅವ್ರ ಅಂಗಡೀಲಿ ಮಾಡಿರೋಂಥ ಡಿಸೈನ್ ಇದು. ನೀವು ಬೇಕು ಅಂದವ್ರು ಇಷ್ಟ ಆದರೆ ಒಂದು ಸ್ಕ್ರೀನ್ಶಾಟ್ ತೆಗೆದು ಅವ್ರ ನಂಬರಿಗೆ ವಾಟ್ಸಪ್ ಮಾಡಿ, ಅವರು ಕೂಡ ರಿಪ್ಲೈ ಮಾಡ್ತಾರೆ. ನಿಮ್ಗೆ ಎಷ್ಟು ಗ್ರಾಮಲ್ಲಿ ಆಗುತ್ತೆ ಅನ್ನೋದನ್ನ ಅವರೇ ಹೇಳ್ಬಿಡ್ತಾರೆ. ಹಾಗೆ ನೋಡಿ, ಒಳ್ಳೊಳ್ಳೆ ಕಲರ್ಸಲ್ಲಿ ಮಾಡಿದ್ದಾರೆ. ಹಾಗೆ ಇದನ್ನು ಲಕ್ಷ್ಮೀ ಪೆಂಡೆಂಟ್ ಕೂಡ ಕೂರಿಸಿದ್ದಾರೆ. ಹಾಗೆ ಸ್ಕ್ವೇರ್ ಟೈಪಲ್ಲಿದೆ, ಹಾಗೆ ರೌಂಡ್ ಶೇಪಲ್ಲಿ ಕೂಡ ಇದೆ. ಈ ಥರ ಒಳ್ಳೊಳ್ಳೆ ಕಲರ್ ಹಾಕಿ ಮಾಡಿದ್ದಾರೆ. ಇದು ನೋಡಿ ತುಂಬಾ ಚೆನ್ನಾಗಿದೆ ಈ ನೆಕ್ಲೆಸ್ ಅಂತೂ. ಈ ರೀತಿ ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ. ನೀವು ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನೋಡಿ, ನೀವು ಇದನ್ನು ಒಂದು ಆರು ಏಳು ಗ್ರಾಮಲ್ಲಿ ಮಾಡಿಸ್ಕೋಬೋದು. ಹಾಗೆ ಚೋಕರ್ಗಳು ಬೇಕಾ ಒಂದು ಏಳು ಎಂಟು ಗ್ರಾಮಲ್ಲಿ ಮಾಡಿಸ್ಕೋಬೋದು, ಹತ್ತು ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ಹಾಗೆ ನೋಡಿ, ಒಂದು ಮೂರು ಗ್ರಾಮಲ್ಲಿ ಮುತ್ತಿನ ಸರ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಈ ಥರ ಆರು ಗ್ರಾಮು ನಾಲ್ಕು ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ನೀವು ಈ ಥರ ಮುತ್ತು ಮತ್ತು ಹವಳ ಈ ಥರ ಎಲ್ಲ ಸೇರಿಸಿ ಮಾಡಿಸ್ಕೊಂಡ್ರೆ ಚಿನ್ನ ಕಮ್ಮಿ ಬೀಳುತ್ತೆ, ಡಿಸೈನ್ ಚೆನ್ನಾಗಿ ಬರುತ್ತೆ. ನಿಮ್ಗೆ ಈ ಥರ ಇನ್ನೂ ವೆರೈಟಿ ಡಿಸೈನ್ಸ್ ಬೇಕಂದ್ರೂ ಕೂಡ ನಂಗೊಂದು ಕಮೆಂಟ್ಸ್ ಹಾಕಿ. ಹಾಗೆ ನೀವು ಸ್ಕ್ರೀನ್ಶಾಟ್ ತೆಗ್ದು ಅವ್ರ ನಂಬರಿಗೆ ಸೆಂಡ್ ಮಾಡಿದ್ರೆ ಅವರು ಅದನ್ನು ರೆಡಿ ಮಾಡಿ ನಿಮ್ಗೆ ಇಟ್ಟಿರ್ತಾರೆ. ನೀವು ಕೂಡ ಹೋಗಿ ಕಲೆಕ್ಟ್ ಮಾಡ್ಕೋಬೋದು. ಆಲ್ರೆಡಿ ನಾನು ಅಡ್ರೆಸ್ ಕೂಡ ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇನ್ನೂ ಕೂಡ ಕೆಲವೊಬ್ಬರು ಅಡ್ರೆಸ್ ಹೇಳಿ ಅಡ್ರೆಸ್ ಹೇಳಿ ಅಂತ ಮೆಸೇಜ್ ಮಾಡ್ತಾನೆ ಇದ್ದೀರಾ. ನನ್ನ ವೀಡಿಯೋ ನಂದು ಯೂಟ್ಯೂಬಲ್ಲಿ ನನ್ನ ವೀಡಿಯೋಸ್ಗಳು ಚೆಕ್ ಮಾಡಿ, ಅಲ್ಲಿ ಅಡ್ರೆಸ್ ಕೂಡ ಇದೆ. ಯಾರೆಲ್ಲ ಯಾರಿಗೆಲ್ಲ ಅಡ್ರೆಸ್ ಬೇಕು ಪ್ಲೀಸ್ ಆ ವಿಡಿಯೋನ ಚೆಕ್ ಮಾಡಿಬಿಟ್ಟು ನಿಮ್ಗೆ ಯಾವ ಸರ ಬೇಕೋ ಆ ಸರನ ಮಾಡಿಸ್ಕೊಳ್ಳಿ. ನಾನು ಇವಾಗ ತೋರಿಸಿರೋದೆಲ್ಲ ಆಲ್ಮೋಸ್ಟು ಮುತ್ತಲ್ಲಿ ಮಾಡಿರೋಂಥ ಸರಗಳು. ಅಂದರೆ ಇವಾಗ ಮುತ್ತು ಅನ್ನೋದೇ ಫ್ಯಾಷನ್ ಆಗಿಬಿಟ್ಟಿದೆ ಅಲ್ವಾ. ನೋಡಿ, ಒಂದು ಗ್ರಾಮು ನೂರ ಮೂವತ್ತು ಮಿಲಿಗೆ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಇದು ನೋಡಿ, ಹತ್ತು ಗ್ರಾಮಲ್ಲಿ ಮಾಡಿರೋಂಥ ಸರ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಹನ್ನೊಂದು ಗ್ರಾಮಲ್ಲಿ ಮಾಡಿರೋದು. ಹಾಗೆ ಇವತ್ತು ಒಂದು ಹೊಸ ಡಿಸೈನ್ ಕೂಡ ಮಾಡಿದರು, ಅದಕ್ಕೆ ಅದನ್ನು ಕೂಡ ನಾನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಇದು ನಿಮಗೆ ಆವಾಗಲೇ ಹೇಳ್ದೆ ಅಲ್ವಾ ನಾನು ಒಂದು ಹದಿನೈದು ಗ್ರಾಮ್ ಒಳಗಡೆ ಇದೆ ಅಂತ. ಹತ್ತು ಗ್ರಾಮಿಂದ ಹದಿನೈದು ಗ್ರಾಮ್ ಒಳಗಡೆ ಇರೋಂಥ ಸರಗಳು. ಅಲ್ಲಿ ಒಂದು ನಂಬರ್ ಕೊಟ್ಟಿದ್ದಾರೆ ಅಲ್ವಾ, seven sixty seven forty nine seventy seven seven six ಅಂತ. ಆ ನಂಬರನ್ನು ನೀವು ಅವ್ರಿಗೆ ಮೆಸೇಜ್ ಮಾಡಿದ್ರೆ ಆ ಸರ ಡಿಸೈನ್ಗಳನ್ನ ನಿಮಗೆ ಸೆಂಡ್ ಮಾಡಿ ಕೊಡ್ತಾರೆ. ಹಾಗೆ ನೋಡಿ, ಇದೆಲ್ಲ ಆರು ಗ್ರಾಮು ಐದು ಗ್ರಾಮಲ್ಲಿ ಮಾಡಿರೋಂಥ ಸರಗಳು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಇದು ಇಯರಿಂಗ್ಸ್ ಬೇಕು ಅಂದರೂ ಕೂಡ ಮಾಡಿಸ್ಕೋಬೋದು. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನೋಡಿ ಒಂದು ಗ್ರಾಮ್ ಒಂದು ಗ್ರಾಮ್ ಅರವತ್ತ್ನಾಲ್ಕು ಮಿಲಿ ಮಾಡಿರೋಂಥ ಇಯರಿಂಗ್ಸ್, ಅದು ತುಂಬಾ ಒಳ್ಳೆ ಡಿಸೈನು. ಈ ಥರ ಒಳ್ಳೊಳ್ಳೆ ಡಿಸೈನ್ಸ್ ಇರೋಂಥ ಇಯರಿಂಗ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಒಂದಷ್ಟು ಡಿಸೈನ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಂತೇಳಿ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ನನ್ನ ಚಾನಲ್ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿದೆ ಅಂತ ನಿಮ್ಮೆಲ್ಲರಿಗೂ ಕೂಡ thank you ಹೇಳಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.